ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅತ್ತಿಬೆಲೆ ಜಿಗಳ ರಸ್ತೆಯಲ್ಲಿರುವ ಕಲಾ ಸಂಗಮ ಆವರಣದಲ್ಲಿ ಸ್ನೇಹ ಸಮ್ಮಿಲನ ಫೌಂಡೇಶನ್ನ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಸ್ನೇಹ ಸಮ್ಮಿಲನ ಫೌಂಡೇಶನ್ ಹಾಗೂ ನಾರಾಯಣ ನೇತ್ರಾಲಯ ಸಹಯೋಗದಲ್ಲಿ ಬೃಹತ್ ಉಚಿತ ನೇತ್ರ ತಪಾಸಣೆ ಶಿಬಿರ ಮತ್ತು ಶಸ್ತ್ರಚಿಕಿತ್ಸೆ ಹಾಗೂ ಕನ್ನಡಕ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಬೃಹತ್ ಉಚಿತ ನೇತ್ರ ತಪಾಸಣೆ ಶಿಬಿರಕ್ಕೆ ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸ್ನೇಹ ಸಮ್ಮಿಲನ ಫೌಂಡೇಶನ್ ಅಧ್ಯಕ್ಷರಾದ ರೇಣುಕಾರಾಧ್ಯ, ಮಾಜಿ ಅಧ್ಯಕ್ಷರಾದ ಡಿ ರವಿ, ಉಪಾಧ್ಯಕ್ಷರಾದ ಎಸ್ಎನ್ ರಾಮು, ಅಶೋಕ್ ಕುಮಾರ್, ಪದಾಧಿಕಾರಿಗಳಾದ ಶಶಾಂಕ್ ರೆಡ್ಡಿ, ಅನಂತ್, ಮುಕ್ತಾರ್ ಹುಸೇನ್ ಖಾನ್, ಪ್ರಕಾಶ್, ಶಶಿಧರ್, ಲೆಲಿನ್, ಅನಿತಾ, ಮಮತಾ, ಗಾಯತ್ರಿ ಹಾಗೂ ಕಲಾ ಸಂಗಮದ ಮುಖ್ಯಸ್ಥೆ ಸುನೀತಾ ರವಿ, ಪದ್ಮ ಹಾಗೂ ಸ್ನೇಹ ಸಮ್ಮಿಲನ ಫೌಂಡೇಶನ್ನ ಪದಾಧಿಕಾರಿಗಳು, ಕಲಾ ಸಂಗಮ ಪದಾಧಿಕಾರಿಗಳು ಹಾಗೂ ಸ್ಥಳೀಯರು ಭಾಗವಹಿಸಿದರು.
ನಮಸ್ಕಾರ. ಇವತ್ತಿನ ದಿವಸ ತುಂಬ ವಿಶೇಷವಾದ ದಿನ, ನಮಗೆಲ್ಲ ನಿಜವಾಗ್ಲೂ ಹಬ್ಬದ ವಾತಾವರಣನೇ. ಯಾಕಂದರೆ ನಮ್ಮ ಏನು ಸ್ನೇಹ ಸಮ್ಮಿಲನ ಅಂತ ನಾವೆಲ್ಲ ಸ್ನೇಹಿತರು, ಅಂದರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿನಲ್ಲಿ ನಾವೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಾಗಿದ್ದಂಥವ್ರು, ಸರ್ಜಾಪುರ ಸರ್ದಾರ್ ವಲ್ಲಭಾಯ್ ಪಟೇಲ್ ವಿದ್ಯಾರ್ಥಿಗಳು ನಾವೆಲ್ಲ ಆಗಿದ್ದಂಥವ್ರು. ಇಪ್ಪತ್ತೈದು ವರ್ಷದ ನಂತರ ನಾವೆಲ್ಲ ಮತ್ತೆ ಸೇರಿದ್ವಿ. ಸೇರಿದ್ವಿ ಎಲ್ಲ ಉದ್ದೇಶ ಯೂಶ್ವಲಿ ಏನು ಅಂದ್ಕೊಳ್ತಾರೆ ಹುಡುಗರು ಸೇರಿದ ಮೇಲೆ ಮೋಜು ಮಸ್ತಿ ಅದೇ ಆಗಿರುತ್ತೆ. ಆದರೆ ನಮ್ಮ ಉದ್ದೇಶ ಅದಾಗಿರಲಿಲ್ಲ. ಸಮಾಜಕ್ಕೆ ನಾವೇನಾದರೂ ಒಂದು ಸೇವೆ ಸಲ್ಲಿಸಬೇಕು ಅನ್ನೋದು ನಮ್ಮದು ಉದ್ದೇಶ ಆಗಿತ್ತು. ಸೊ ಹಾಗಾಗಿ ನಾವು ಈ ಸೇಮ ಸ್ನೇಹ ಸಮ್ಮಿಲನ ಅನ್ನೋ ಒಂದು ಸಂಸ್ಥೆನ ಹುಟ್ಟಾಕಿದ್ವಿ. ನಾವು ಸಮಾನ ಮನಸ್ಕರು ಅಂತ ಏನು ಕರಿತೀವಿ, ನಾವೆಲ್ಲ ಸ್ನೇಹಿತ ಸ್ನೇಹ ಬಳಗದವರೆಲ್ಲ ಸೇರಿ ಈ ಒಂದು ಸ್ನೇಹ ಸಮ್ಮಿಲನ ಅನ್ನೋ ಸಂಸ್ಥೆನ ಹುಟ್ಟಾಕಿ ಇವತ್ತು ದಶಮಾನೋತ್ಸವ ನಾವು ಆಚರಿಸ್ತಾ ಇದ್ದೀವಿ. ಅದು ನಮಗೆ ತುಂಬ ಹೆಮ್ಮೆ ವಿಚಾರ. ಹತ್ತು ವರ್ಷ ಆಗಿದೆ ನಮ್ಮ ಸ್ನೇಹ ಸಮ್ಮೇಳನಕ್ಕೆ. ವರ್ಷ ವರ್ಷ ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ ನೇತ್ರ ತಪಾಸಣಾ ಶಿಬಿರ. ವರ್ಷದಲ್ಲಿ ಎರಡು ಸತಿ ನಾವು ನೇತ್ರ ತಪಾಸಣಾ ಶಿಬಿರ ಮಾಡ್ತೀವಿ. ಒಂದು ಡಿಸೆಂಬರ್ ಮಂತ್ನಲ್ಲಿ ಅದು ಬಂದು ಸರ್ಜಾಪುರ ಶ್ರೀರಾಮ ಪಬ್ಲಿಕ್ ಸ್ಕೂಲ್ನಲ್ಲಿ ಮಾಡ್ತೀವಿ. ಇದಕ್ಕೆ ತುಂಬ ತುಂಬ ನಮ್ಮ ಸಹಕಾರ ನೀಡ್ತಾ ಇದ್ದಾರೆ. ಮತ್ತು ಅದಕ್ಕೆ ತುಂಬ ಜನ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಅದರದ್ದು ಅವಕಾಶ ಪಡ್ಕೊಳ್ತಾ ಇದ್ದಾರೆ. ಮತ್ತು ಮತ್ತು ಜ ಜೂನ್ ಮಂತ್ನಲ್ಲಿ ಅತ್ತಿಬೆಲೆಯಲ್ಲಿ ನಮ್ಮ ಸ್ನೇಹಿತರಾದಂಥ ರವಿಯವರ ಕಲಾ ಸಂಗಮದಲ್ಲಿ ಈ ಒಂದು ಸಮಾರಂಭನ ನಾವು ಇವತ್ತು ಮಾಡ್ತಾಯಿದ್ದೀವಿ. ತುಂಬ ಚ ಹೆಮ್ಮೆ ಆಗ್ತಾಯಿದೆ. ಸುತ್ತಮುತ್ತಲು ಗ್ರಾಮಸ್ಥರೆಲ್ಲರೂ ಬರ್ತಾ ಇದ್ದಾರೆ, ನಮ್ಮ ಕಾರ್ಯಕ್ರಮನ ನಮ್ಗೆ ಬೆನ್ತಟ್ಟಿ ಪ್ರೋತ್ಸಾಹಿಸ್ತಾ ಇದ್ದಾರೆ. ಈ ಥರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಈ ಒಂದು ಸೇವೆ ಸಲ್ಲಿಸಬೇಕು ಅನ್ನೋ ಹುರುಪು ನಮಗೆಲ್ಲ ಇದೆ. ಐವತ್ತರ ಆಸ್ಪಾಸಲ್ಲಿ ನಮಗೆಲ್ಲ ನಾವೆಲ್ಲ ಜೀವನನ ತ ಸಾಗಿಸ್ತಾ ಇದ್ದೀವಿ. ಆದರೆ ಈಗಲೂ ಈಗ ಹೇಗಿದೆ ಅಂದರೆ, ಈಗ ತಾನೇ ನಾವು ಈ ಭೂಮಿಗೆ ಬಂದಿದ್ದೀವಿ ಅನ್ನೋ ಒಂದು ಹುರುಪು ನಮ್ಮಲ್ಲಿದೆ. ಮತ್ತು ಇವತ್ತು ಇನ್ನೂ ವಿಶೇಷ ದಿನ ಏನಂದರೆ, ಇವತ್ತು ವಿಶ್ವ ತಂದೆಯರ ದಿನ, ಫಾದರ್ಸ್ ಡೇ ಅಂತ ಏನು ಕರಿತೀವಿ. ಇವತ್ತಿನ ದಿವಸ ಆ ಒಂದು ಈ ಸುಸ ಸುಸಂದರ್ಭದಲ್ಲಿ ಈ ಒಂದು ಸೇವೆ ಮಾಡುವಂಥ ಅವಕಾಶ ನಮಗೆ ಒದಗಿ ಬಂದಿರೋದು ಭಗವಂತನ ಕೃಪೆ ಅಂತಲೇ ಕರಿಬೋದು.
ನಮಸ್ಕಾರ.
ಸೊ ನಮ್ಮದು ಸ್ನೇಹ ಸಮ್ಮಿಲನ ಫೌಂಡೇಶನ್ ಸಂಸ್ಥೆ. ನಾವು ಸುಮಾರು ಹತ್ತು ವರ್ಷಗಳಿಂದ ನಿರಂತರವಾಗಿ ನಮ್ಮ ನಡೆ ಸೇವೆಯ ಕಡೆ, ಆ ರೀತಿ ಒಂದು ಆ ಧ್ಯೇಯ ವಾಕ್ಯದ ಅಡಿ ನಮಗೆ ಸಮಾಜ ಎಲ್ಲ ಕೊಟ್ಟಿದೆ, ನಾವು ಸಮಾಜಕ್ಕೆ ಏನಾದರೂ ಕೊಡಬೇಕು ಅಂತ ಒಂದು ಆ ಒಂದು ಕೊಡುಗೆಯ ರೂಪದಲ್ಲಿ ನಾವು ನಿರಂತರವಾಗಿ ಎರಡು ತಿಂಗಳಿಗೊಮ್ಮೆ ಪ್ರತಿಯೊಂದು ಅಂದರೆ ವಿಧ ವಿಧವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದೀವಿ. ಅದು ಸಮಾಜಮುಖಿ ಕಾರ್ಯಕ್ರಮ ಆಗಿರಬೇಕು, ಸಮಾಜದಲ್ಲಿ ಎಲ್ಲ ವರ್ಗದವರಿಗೆ ತಲುಪುವಂಥ ಕಾರ್ಯಕ್ರಮ ಅಂತ. ಅದರಲ್ಲಿ ಮುಖ್ಯವಾಗಿ ನೇತ್ರದಾನ ಅಂತ ಹೇಳ್ಬಿಟ್ಟು ಈ ನೇತ್ರದಾನವನ್ನು ನಾವು ಪ್ರತಿ ಆರು ತಿಂಗಳಿಗೊಮ್ಮೆ ಸರ್ಜಾಪುರ ಮತ್ತು ಅತ್ತಿಬೆಲೆಯಲ್ಲಿ ಹಮ್ಮಿಕೊಂಡಿದ್ವಿ. ಈಗ ಈ ದಿನ ಜೂನ್ ಹದಿನೈದು ಕಲಾ ಸಂಗಮ ಅತ್ತಿಬೆಲೆಯಲ್ಲಿ ನೇತ್ರದಾನವನ್ನು ನಾರಾಯಣ ನೇತ್ರಾಲಯ ಸಹಯೋಗದೊಂದಿಗೆ ಅವರು ನಮಗೆ ತುಂಬ ಸಹಕರಿಸಿದ್ದಾರೆ. ಹತ್ತು ವರ್ಷದಿಂದ ಅವರ ಸಹಯೋಗದೊಂದಿಗೆ ನಾವು ಜನಗಳಿಗೆ ಉಪಯೋಗವಂತ ಅಂತ ನೇತ್ರದಾನವನ್ನು ನೇತ್ರದಾನ ಶಿಬಿರವನ್ನು ಹಂಚಿಕೊಂಡು ಉಚಿತ ನೇತ್ರ ಚಿಕಿತ್ಸೆ ಮತ್ತು ಅವರಿಗೆ ಉಚಿತ ಕನ್ನಡಕ ವಿತರಣಾ ಸಮಾರಂಭವನ್ನು ಆಲ್ಸೋ ನಾವು ಏರ್ಪಡಿಸ್ಕೊಂಡಿದ್ದೇವೆ. ಸೊ ಈ ರೀತಿ ನಾನಾ ವಿಧ ಕಾರ್ಯಕ್ರಮಗಳನ್ನು ನಮಗೆ ಪ್ರೇರಣೆಯಾಗಿ ರೂಪಿಸಿದಂಥ ಭಗವಂತನಿಗೆ ಪ್ರಾರ್ಥಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನನ್ನ ಹೆಸರು ರಾಮಮೂರ್ತಿ ಅಂತ. ನಾವು ಸರ್ಜಾಪುರದ ವಾಸಿಗಳು. ಇದು ನಮ್ಮದು ಸ್ನೇಹ ಸಮ್ಮಿಲನ ಫೌಂಡೇಶನ್ ಅಂತ ಸಾವಿರದ ಒಂಬೈ ಒಂಬ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ S S L C batch students ಎಲ್ಲ ನಾವು ತಿರ್ಗಾ ಒಂದಾಗಿ ನಾವೆಲ್ಲ ಒಂದಾಗಿ ಸೇರಿ ಇದನ್ನು ಏನಾನ ಒಂದು ಸಮಾಜಕ್ಕೆ ಉಪಯುಕ್ತ ಆಗೋ ಕೆಲಸಗಳು ಮಾಡ್ಬೇಕಂತೇಳಿ ನಾವು ಒಂದು ಟೀಮ್ ಮಾಡಿಕೊಂಡು, ಒಂದು ಟ್ರಸ್ಟ್ ಅಂತ ಮಾಡಿಕೊಂಡು, ಒಂದು ಸ್ನೇಹ ಸಮ್ಮಿ ಸಮ್ಮಿಲನ ಫೌಂಡೇಶನ್ ಅಂತ ಒಂದು ಮಾಡಿಕೊಂಡು ನಾವು ಸುಮಾರು ಒಂದು ಹತ್ತು ವರ್ಷದಿಂದ ಈ ಥರ ಕಾರ್ಯಕ್ರಮಗಳು ಹಮ್ಮಿಕೊಂಡು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸಣ್ಣ ಪಣ್ಣ ಏನೇ ಇರ್ಬೋದು, ಸ್ಕೂ ಗೌರ್ಮೆಂಟ್ ಸ್ಕೂಲ್ಸ್ಗಿರ್ಬೋದು, ಅನಾಥಾಶ್ರಮಗಳಿಗಿರ್ಬೋದು, ಆಮೇಲೆ ವರ್ಷಕ್ಕೆ ಎರಡು ಸಲ ಕಣ್ಣಿನ ಶಿಬಿರ ಇಟ್ಕೊಂಡಿದ್ದೀವಿ. ಕಣ್ಣಿನ ತಪಾಸಣೆ, ಕನ್ನಡಕ ವಿತರಣೆ ಮತ್ತು ಆಪ್ರೇಷನ್ಸ್ ಎಲ್ಲ ಫ್ರೀಯಾಗಿ ನಮ್ಮ ಕಡೆಯಿಂದ ಮಾಡಿಸ್ಕೊಡ್ತೀವಿ. ಈ ಥರ ನಾವು ಒಂದು ಹತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ವಿ. ನಮ್ಮ ಎಲ್ಲ ಒಂದು ಸ್ನೇಹ ಸಮ್ಮಿಲನ ಟೀಮ್ ತುಂಬ ಚೆನ್ನಾಗಿದೆ, ಎಲ್ಲ ಒಳ್ಳೆ ಸಹಯೋಗ ಇದೆ, ಎಲ್ಲ ಒಳ್ಳೆ ಅಂಡರ್ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅದರಿಂದ ಇದನ್ನು ನಾವು ಸುಮಾರು ಹತ್ತು ವರ್ಷದಿಂದ ಹಮ್ಮಿಕೊಂಡು ಹೋಗ್ತಾ ಇದ್ದೀವಿ. ತಂದೆ ತಾಯಿ ಆಶೀರ್ವಾದ, ದೊಡ್ಡವರ ಆಶೀರ್ವಾದ ಎಲ್ಲ ಚೆನ್ನಾಗಿದೆ ನಮಗೆ. ಅದರಿಂದ ಇದನ್ನ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಕ್ಕೂ ಅಷ್ಟೇ ನಮಗೆ ದೇವರು ಇದೇ ಥರ ನಮಗೊಂದು ಶಕ್ತಿ ಕೊಡಲಿ, ಈ ಥರ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋಕ್ಕೆ ನಮಗೊಂದು ಶಕ್ತಿ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ವಿಶೇಷ ಏನಂದರೆ ನಮಗೆ ಫಾದರ್ಸ್ ಡೇ ದಿನ ಈ ಥರ ಒಂದು ನಮ್ಮ ಒಂದು ಕಾರ್ಯಕ್ರಮ, ಈ ಥರ ಒಂದು ಸೇವಾ ಕ್ರಾಕ ಕಾರ್ಯಕ್ರಮ ನಮಗೆ ಇವತ್ತು ಬಿದ್ದಿರೋದ್ರಿಂದ ನಮಗೊಂದು ತುಂಬ ಖುಷಿಯಾಗಿದೆ. ಇದನ್ನು ನನಗೆ ನಾವು ಕಂಟಿನ್ಯೂ ಆಗಿ ನಮ್ಮ ಕೈಲಿ ಆದಷ್ಟು ದಿನ ನಾವು ಕಂಟಿನ್ಯೂ ಆಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಒಂದು ಆಸೆ.
ಇವತ್ತು ಒಳ್ಳೆಯ ಸುದಿನ. ಒಂದು ನಮ್ಮ ತಂದೆಯವರು ಇಲ್ಲದಿದ್ದರೂ ಲೋಕದಲ್ಲಿರೋರು ಎಲ್ಲರೂ ನಮ್ಮ ತಂದೆಯವರು ಅನ್ನೋ ಒಂದು ಭಾವನೆಯಲ್ಲಿ ಈ ಒಂದು ನೇತ್ರ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದೇವೆ. ಸುಮಾರು ಹತ್ತು ವರ್ಷಗಳಿಂದ ಈ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮುಖ್ಯ ಕಾರಣ ಏನಂದರೆ, ಬರೀ ನಾವು ನೇತ್ರದಲ್ಲೇ ತುಂಬ ಫೋಕಸ್ ಮಾಡಿ ಮಾಡ್ತಾ ಇರೋ ಕಾರಣ ಆರೋಗ್ಯದ ಸಮಸ್ಯೆ ಬೇರೆ ಸ್ವಲ್ಪ ಆ ಕಡೆ ಈ ಕಡೆ ಇದ್ರೂ ಹೇಗೋ ವಯಸ್ಸಾಗಿರೋರು ಮ್ಯಾನೇಜ್ ಮಾಡ್ಕೊತಾರೆ. ಆದರೆ ಕಣ್ಣು ಸರಿಯಾಗಿ ಕಾಣಿಸಿಲ್ಲ ಅಂದರೆ ತುಂಬ ತೊಂದರೆ ಆಗುತ್ತೆ ಅನ್ನೋ ಒಂದು ಒಂದೇ ಉದ್ದೇಶದಲ್ಲಿ ನಾವು ತುಂಬ ಶಿಸ್ತುಬದ್ಧವಾಗಿ, ತುಂಬ ಕ್ರಮಬದ್ಧವಾಗಿ, ತುಂಬ ಒಳ್ಳೆಯ ವಿಚಾರ, ಒಳ್ಳೆಯ ಆಲೋಚನೆಯಲ್ಲಿ ನೇತ್ರ ತಪಾಸಣಾ ಶಿಬಿರವನ್ನು ನಾವು ನಾರಾಯಣ ನೇತ್ರಾಲಯ ಜೊತೆ ಸಹಯೋಗದೊಂದಿಗೆ ಇದನ್ನು ಮ ತುಂಬ ಕಾನ್ಸಂಟ್ರೇಟ್ ಮಾಡಿ ಮಾಡಿಸ್ತಾ ಇದ್ದೀವಿ. ಯಾಕೆಂದರೆ ಫ್ರೀ ಚೆಕಪ್ ಮಾಡಿಸಿ ಕನ್ನಡಕ ಕೊಟ್ಟು ಅವರಿಗೆ ಆಪ್ರೇಷನ್ ಮಾಡಿಸೋದನ್ನೋದು, ಕಣ್ಣಿನ ದೃಷ್ಟಿ ಒಂದು ಇದ್ದರೆ ಮಿಕ್ಕಿದ್ದೆಲ್ಲ ಆರೋಗ್ಯ ಬೇಗ ಏನಾದರೂ ಮಾಡ್ಕೋಬೋದು ವಯಸ್ಸಾಗಿರೋರು ಅನ್ನೋ ಒಂದು ಉದ್ದೇಶದಲ್ಲಿ ಸುಮಾರು ಜನಕ್ಕೆ ಹೇಗೆ ಅದನ್ನು ತೋರಿಸ್ಕೊಳ್ಳೋದು, ಹೇಗೆ ಆಪ್ರೇಷನ್ ಮಾಡಿಸ್ಕೊಳ್ಳೋದು, ಅದ್ರ ಖರ್ಚು ಎಷ್ಟಾಗುತ್ತೆ, ಇದ್ರ ಬಗ್ಗೆ ತುಂಬ ಭಯ ಇರುತ್ತೆ. ಆದ್ದರಿಂದ ನಾವು ಈ ಒಂದು ಆ ನೇತ್ರ ತಪಾಸಣಾ ಶಿಬಿರವನ್ನು ಮೇಯ್ನ್ ಫೋಕಸ್ ಆಗಿ ಇಟ್ಕೊಂಡು ನಮ್ಮ ಎಲ್ಲ ಬೇರೆ ಸರ್ವಿಸ್ ಆ್ಯಕ್ಟಿವಿಟೀಸ್ ಜೊತೆ ಈ ನೇತ್ರ ತಪಾಸಣಾ ಶಿಬಿರ ಒಂದೇ ಮುಖ್ಯವಾಗಿ ಕಾನ್ಸಂಟ್ರೇಟ್ ಮಾಡಿ ಮಾಡಿಸ್ತಾ ಇದ್ದೀವಿ. ಸುಮಾರು ಈ ಒಂದು ಹತ್ತು ವರ್ಷದಲ್ಲಿ ಸುಮಾರು ಒಂದು ಸಾವಿರ ಮ- ಜನಗಳಿಗೆ ಉಚಿತ ಮ್, ಈ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆ ಆಗಿದೆ. ಸುಮಾರು ಒಂದು ಐದು ಸಾವಿರದಿಂದ ಆರು ಸಾವಿರದವರೆಗೆ ಉಚಿತ ಸ್ಪೆಕ್ಟಕಲ್ಸ್ನ ಕನ್ನಡಕಗಳನ್ನು ವಿತರಣೆ ಮಾಡಿದ್ದೀವಿ. ಸೊ ಅವರ ಆಶೀರ್ವಾದ, ಆ, ಮ್, ಹಿ ಗುರು ಹಿರಿಯರ ಆಶೀರ್ವಾದದಿಂದ ಇದೊಂದು ಕಾರ್ಯಕ್ರಮ ಈ ಒಂದು ನಮ್ಮ ಶ್ರೀಮತಿಯವ್ರು ನಡೆಸ್ತಾ ಇರುವಂಥ ಈ ಕಲಾ ಸಂಗಮದಲ್ಲಿ ಜೂನ್ನಲ್ಲಿ ಮತ್ತು ಡಿಸೆಂಬರಲ್ಲಿ ನಮ್ಮ ಸ್ನೇಹಿತರಾದ ಅಶೋಕ್ ಅವರ ಶ್ರೀರಾಮ್ ಪಬ್ಲಿಕ್ ಸ್ಕೂಲಲ್ಲಿ ವರ್ಷಕ್ಕೆ ಎರಡು ಸಾರಿ ನಿರಂತರವಾಗಿ ಸಾಗಿಸ್ಕೊಂಡು ಬರ್ತಾ ಇದ್ದೀವಿ. ಇದೇ ರೀತಿ ಇನ್ನೂ ಭಗವಂತ ಕರುಣಿಸಿದ್ರೆ ವರ್ಷಕ್ಕೆ ನಾಲ್ಕು ಕೂಡ ಈ ನೇತ್ರ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡೋ ಪ್ಲ್ಯಾನ್ ಇದೆ. ನೋಡೋಣ. ಇದುವರೆಗೂ ಇದು ನಮ್ಮ ಪ್ರಯತ್ನದಲ್ಲಿ ಇದೊಂದು ಸು ಸುಸಂಸ್ಕೃ ಸುಸಂಸ್ಕೃತವಾಗಿ, ಸುರಾಗವಾಗಿ, ಸರಳ ಸರಾಗವಾಗಿ ಸಾಗ್ತಾ ಇದೆ. ಇದೇ ರೀತಿ ಸಾಗಲಿ ನಮ್ಮ ಈ ಸೇವಾ ಕಾರ್ಯಕ್ರಮ ಅಂತ ಭಗವಂತನಲ್ಲಿ, ಗುರು ಹಿರಿಯರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಶೋಕ್ ಅಂತೇಳಿ. ನಾನು ಸ್ನೇಹ ಸಮ್ಮಿಲನದ ಪದಾಧಿಕಾರಿಯಾಗಿ ಮಾತಾಡ್ತಿದ್ದೀನಿ. ಈ ಸ್ನೇಹ ಸಮ್ಮಿಲನ ಅನ್ನೋದು ಇಪ್ಪತ್ತೈದು ವರ್ಷಗಳಾದಮೇಲೆ ನಮ್ಮ ಟೆಂತ್ ಸ್ಟ್ಯಾಂಡರ್ಡ್ ಮಗ ಫ್ರೆಂಡ್ಸ್ ಸೇರಿ ಮಾಡಿರೋ ಒಂದು ಸಂಸ್ಥೆ. ಆ, ಹತ್ತು ವರ್ಷದಿಂದ, ಕಳೆದ ಹತ್ತು ವರ್ಷದಿಂದ ನಾವು I checkup ಕ್ಯಾಂಪ್ಗಳು ಮಾಡ್ತಿದ್ವಿ. ಫಸ್ಟು ಸರ್ಜಾಪುರದಲ್ಲಿ ಸ್ಟಾರ್ಟ್ ಮಾಡಿದ್ವಿ, ಶ್ರೀರಾಮ ಪಬ್ಲಿಕ್ ಸ್ಕೂಲಲ್ಲಿ. ಈಗ ಮೂರು ನಾಲ್ಕು ವರ್ಷದಿಂದ ಅತ್ತಿಬೆಲೆಯಲ್ಲಿ ಸ್ನೇಹ ಕಲಾ ಸಂಗಮದಲ್ಲಿ ಮಾಡ್ತಾಯಿದ್ದೀವಿ. ಈ I checkup camp ಅನ್ನೋದು ತುಂಬ ಜನಗಳಿಗೆ, ಇರೋರಿಗೆ, ಇಲ್ಲದೆ ಇರೋರಿಗೆ, ಎರಡು ಇಬ್ರಿಗೂ ಯೂಸ್ ಆಗುತ್ತೆ. ಯಾಕಂದರೆ ಕಣ್ಣು ಚೆನ್ನಾಗಿ ಕಾಣ್ತು ಅಂದರೆ ಅವ್ರ ಕಾರ್ಯ ಅವ್ರು ಮಾಡ್ಕೊಳ್ಳೋದಕ್ಕೆ ಏನೇ ಸಪೋರ್ಟ್ ಬೇಕು ಅಂದ್ರೂ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಕಣ್ಣೇ ಕಾಣಲಿಲ್ಲ ಅಂದರೆ ಅದು ತುಂಬ ಕಷ್ಟ ಆಗುತ್ತೆ, ಅವ್ರು ಸರ್ವೈವ್ ಆಗೋದು ತುಂಬ ಕಷ್ಟ. ನಾವು ನಮ್ಮ ಕೈಲಾದ ಪ್ರಯತ್ನ ಅಂತೇಳಿ I checkup camp ಮಾಡ್ತಿದ್ದೀವಿ. ಅದ್ರ ಜೊತೆಯಲ್ಲಿ ಗೌರ್ಮೆಂಟ್ ಸ್ಕೂಲ್ಸ್ಗೆ ಸ್ಟೇಷ್ನರಿ ಸಪೋರ್ಟ್ ಇರ್ಬೋದು ಅಥವಾ ಮಕ್ಕಳಿಗೆ ಅವರ ಕೆರಿಯರ್ ಗೈಡೆನ್ಸ್ ಇರ್ಬೋದು, ಅಥವಾ ಅನಾಥಾಶ್ರಮಗಳಿಗೆ ಬಟ್ಟೆ ಇರ್ಬೋದು, ಅಥವಾ ಫುಡ್ ಗ್ರೈನ್ಸ್ ಇರ್ಬೋದು. ಅದೆಲ್ಲನೂ ಎರಡರಿಂದ ಮೂರು ತಿಂಗಳಿಗೆ ಒಂದು ಸರ್ತಿ ನಾವು ಒಂದೊಂದು ಕಾರ್ಯಕ್ರಮ ಮಾಡ್ತಾನೆ ಇದ್ದೀವಿ. ನಮಗೆಲ್ಲದಕ್ಕಿಂತ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋ ಕೊಡೋ ಕಾರ್ಯಕ್ರಮ ಅಂದರೆ ಈ I checkup camp. ನಮ್ಗೆ ತುಂಬ ಖುಷಿ ಆಗುತ್ತೆ, ಏಕೆಂದರೆ ಇದರಿಂದ ಕಣ್ಣು ದೃಷ್ಟಿ ಬರುತ್ತೆ. ದೃಷ್ಟಿ ಬರೋರಿಗೆ ಅವರು ಬೇರೆಯವ್ರಿಗೂ ಹೆಲ್ಪ್ ಮಾಡೋ ಶಕ್ತಿ ಬರುತ್ತೆ ಅಂತೇಳಿ ನಾವು ಮಾಡ್ತಿದ್ದೀವಿ. Thank you.
ಇವತ್ತು ನಮಗೊಂದು ಸುದಿನ ಅಂತ ಹೇಳ್ಬೋದು. ಯಾಕಂದರೆ ವಿಶ್ವ ಅದು ಫಾದರ್ಸ್ ಡೇ, ತಂದೆಯರ ದಿನ. ಒಳ್ಳೆ ದಿನದಂದು ಇವತ್ತು ಒಳ್ಳೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹತ್ತು ವರ್ಷಗಳ ಸತತವಾಗಿ ಕಾರ್ಯಕ್ರಮ ನಡ್ಕೊಂಡು ಬಂದಿದೆ. ನಮ್ಮ ಸ್ನೇಹಿತರು ಮಿಲನವಾದಂತಹ, ಅಂದರೆ ಇಪ್ಪತ್ತೈದು ವರ್ಷಗಳ ನಂತರ ಒಂದು ಮಿಲನ ಕಾರ್ಯಕ್ರಮ ಮಾಡ್ಕೊಂಡ್ವಿ. ಅದು ಈಗ ಹತ್ತು ವರ್ಷಗಳು ಕಳೀತಾ ಇದೆ. ಸೊ ನಮ್ಮ ದೃಷ್ಟಿ ಇಷ್ಟೇ, ಸಮಾಜಕ್ಕೆ ಏನಾದರೂ ಸೇವೆ ಸಲ್ಲಿಸಬೇಕು ಅನ್ನೋದೇ ನಮ್ಮ ಮುಖ್ಯವಾದಂತಹ ದೃಷ್ಟಿಯಿಂದ ಈ ಒಂದು ಸಣ್ಣ ಅಳಿಲು ಸೇವೆಯನ್ನು ಸಮಾಜಕ್ಕಾಗಿ ಮಾಡಬೇಕು ಅಂತ ಒಂದು ನಿರ್ಧಾರ ತಗೊಂಡು, ಸೊ ಅವರವರ ಒಂದು ಸಾಮರ್ಥ್ಯದ ಅನ್ವಯ ಅವರು ಸ್ವಲ್ಪ ಅವ್ರಿಗೇನು ಬೇಕು ಹಣಕಾಸಿನ ವ್ಯವಸ್ಥೆ ಆಗಿರ್ಬೋದು, ಕೋಆರ್ಡಿನೇಷನ್ ಇವೆಲ್ಲನೂ ಒಂದು ಸೀಮಿತವಾಗಿ ನಾವು ಮಾಡಿಕೊಂಡು ನಮಗೆ ಎಷ್ಟರ ಮಟ್ಟಿಗೆ ದೇವರು ದಯಪಾಲಿಸ್ತಾ ಇದ್ದಾರೆ ಅದನ್ನು ನಾವು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ತಾ, ಪ್ರತಿಯೊಬ್ಬರಿಗೂ ದೃಷ್ಟಿ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಅದು ಇಡೀ ಪ್ರಪಂಚವನ್ನು ನೋಡಬೇಕಾದಂತಹ ಒಂದು ಕಣ್ಣು ಇವತ್ತು ಬೇಕಾಗಿರುತ್ತೆ. ಸೊ ಈ ದೃಷ್ಟಿಯಿಂದ ನಾವು ಸಣ್ಣ ಒಂದು ಒಂದು ಸೇವೆಯನ್ನು ಈ ಸಮಾಜಕ್ಕೆ ಒದಗಿಸ್ಕೊಡ್ತಾ ಇದ್ದೀವಿ, ತೋರಿಸ್ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ನಮ್ಮ ಸ್ನೇಹಿತರು ಯಾವುದೋ ಒಂದೇ ಫೀಲ್ಡಲ್ಲಿಲ್ಲ, ಕೃಷಿಕರಿದ್ದಾರೆ, ಹಲವಾರು ಜನ ಬಿಸ್ನೆಸ್ ಇದ್ದಾರೆ, ಹಲವಾರು ಟೀಚರ್ಸ್ ಪ್ರೊಫೆಷನಲ್ ಇದ್ದಾರೆ, ಮಿಲ್ಟ್ರಿ ಅಂದರೆ ಎಕ್ಸ್ ಸರ್ವಿಸ್ ಮ್ಯಾನ್ಗಳಾಗಿ ನಮ್ಮ ಜೊತೆ ಬಂದಿದ್ದಾರೆ. ಸೊ ಆ ಎಲ್ಲ ಒಂದು ರಂಗಗಳಲ್ಲಿ ಒಂದು ಉತ್ತೀರ್ಣತೆಯನ್ನು ಪಡ್ಕೊಂಡಿರುವಂತಹ ನಮ್ಮ team it is one of the best team ಅಂತ ನಾವು ಹೇಳಲಿಕ್ಕೆ ಬಹಳ ಖುಷಿಯಾಗುತ್ತೆ ನನಗೆ. ಬಟ್ ಎಲ್ಲರ ಮನಸ್ಸು ಒಂದಾಗಿದೆ, ಅದು ಬಹಳ ಖುಷಿ ಆಗುತ್ತೆ ನನಗೆ. ಬೇರೆ ಬೇರೆ ರಂಗಗಳಿಂದ ಬಂದಿದ್ದರೂ ಸಹ ಮನಸ್ಸು ಒಂದೇ, ನಾವು ಸಮಾಜಕ್ಕೆ ಕೊಡಬೇಕನ್ನೋದು. ಹಲವಾರು ಎಲ್ಲ ಜನ ದುಡಿತಾರೆ, ಬಟ್ ಈ ಥರದ ಮನಸ್ಸು ಒಂದು ಟೀಮ್ ಬರೋದು ಬಹಳ ಕಷ್ಟಕರವಾದಂಥ ಕೆಲಸ ಈಗಿನ ಸಮಾಜದಲ್ಲಿ. ಯಾಕಂದರೆ ಕಂಪ್ಲೀಟ್ಲಿ it's commercial mind ಇರುವಂಥ ಕಾಲದಲ್ಲಿ ಈ ಒಂದು ಸೇವೆ ಕಡೆ ಇಷ್ಟು ಜನ ನಾವು ಒಂದಾಗಿ ಒಂದು ಸಮಾಜಕ್ಕೆ ನಮ್ಮ ಒಂದು ಸಣ್ಣ ಸೇವೆಯನ್ನು ಒದಗಿಸ್ಕೊಡ್ತಾ ಇದ್ದೀವಿ ಅಂದರೆ ನಮ್ಮ ಬೆನ್ನನ್ನು ನಾವೇ ತಟ್ಕೊಳ್ಬೇಕನ್ಸುತ್ತೆ. ಬಟ್ ಅದು ನಮ್ಗೆ ಇಷ್ಟ ಇಲ್ಲ. ಸಮಾಜದ ಸೇವೆ ಅಷ್ಟೇ ನಮ್ಮ ಮುಖ್ಯವಾದಂಥ ಉದ್ದೇಶ ಆಗಿರುತ್ತೆ. ಸೊ ಅದರಿಂದ ನಮ್ಮ ಈ ಒಂದು ಸೇವೆಗೆ ಜನರು ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಒಂದು ಮೀಡಿಯಾಗಳು ಸಹ ನಮ್ಗೆ ಎಷ್ಟೆಲ್ಲ ಅನುಕೂಲ ಮಾಡಬೇಕು, ನಿಮ್ಮ ಒಂದು ಸಹಕಾರ ನಮ್ಗೆ ಸಿಗ್ತಾ ಇದೆ. ನಿಮ್ಮೆಲ್ರಿಗೂ ಈ ಕಾರ್ಯಕ್ರಮದ ಪರವಾಗಿ, ನಮ್ಮ ಸಮ್ಮಿಲನದ ಕಾರ್ಯಕ್ರಮದ ಪರವಾಗಿ ನಾನು ಕೃತಜ್ಞತೆಗಳನ್ನು ಅರ್ಪಿಸೋದಕ್ಕೆ ಆಶಯ ವ್ಯಕ್ತಪಡಿಸ್ತೀನಿ. ನಮಸ್ಕಾರ.
Be blessed by the divine. I'm Missus Sunita Ravi, Head of Institution of Kala Sangama. I'm very thankful for uh, Sneha Sammilana Foundation for selecting our Kala Sangama campus for this noble cause for the fourth, fourth consecutive year. I also thank Narayana Netralaya team for their dedicated services and for their patience.
I also thank our entire team of Kala Sangama teachers, volunteers and parents for being so supportive and for conducting the program very well and uh, for it to be such a grand success. I hope many more years uh, this Kala Sangama campus will be used for you. Be blessed by the divine.
ನಮಸ್ತೆ, I am Padma, chief coordinator of Kala Sangama. ಇದು ಹೇಳಬೇಕು ಅಂತಂದರೆ ನಿಜವಾಗ್ಲೂ ಒಳ್ಳೆ ಅವಕಾಶ ನಮಗೆ. ಇದನ್ನು ಅವಕಾಶ ಕೊಟ್ಟಂತಹ ಸ್ನೇಹ ಸಮ್ಮಿಲನ ಟ್ರಸ್ಟ್ ಪೀಪಲ್ಸ್ಗೆ ಎಲ್ಲರೂ ತುಂಬ ಧನ್ಯವಾದ ಹೇಳ್ತೀನಿ. ಯಾಕೆ ಅಂತಂದರೆ ಇವತ್ತಿನ ದಿನದಲ್ಲಿ ನಾನು, ನಂದು, ನನ್ನ ಸಂಸಾರ ಅಷ್ಟೇ ನೋಡ್ಕೊಳ್ತಾ ಇರೋ ಜಗತ್ತಿನಲ್ಲಿ ನಾವು ಪಡೆದಿರೋ ಸಮಾಜದಿಂದ ನಮ್ಮ ಸಮಾಜಕ್ಕೆ ಏನಾದರೂ ನಮ್ಮ ಕೈಲಿ ಆಗೋದನ್ನು ನಾವು ಕೊಡಬೇಕು ಅಂತ ಮಾಡ್ತಾ ಇರೋದಕ್ಕೆ ಅವರೆಲ್ಲರಿಗೂ ದೇವರು ಇನ್ನಷ್ಟು ಒಳ್ಳೆಯ ಅಂಥ ಶಕ್ತಿ ಕೊಟ್ಟು ಇನ್ನಷ್ಟು ಒಳ್ಳೆ ಒಳ್ಳೆ ಕಾರ್ಯಗಳನ್ನ ನಡೆಸಲಿ ಸ್ನೇಹ ಸಮ್ಮಿಲನ ಫೌಂಡೇಶನಿಂದ ಅಂತೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ತುಂಬ thank you sir, ಇಂಥ ಅವಕಾಶನ ನಮ್ಮ ಕಲಾ ಸಂಗಮ ಟೀಮ್ ಅವ್ರಿಗೆ ಕೊಟ್ಟಿದ್ದಕ್ಕೆ ಎಲ್ಲಾರು ಎಲ್ಲರ ಪರವಾಗಿ thanks ಹೇಳ್ತೀನಿ sir. Thank you so much.